ಎಷ್ಟಾತ್ರಣ್ಣ? 50 ತೋರಣ್ಣ. ಇದೆ ಅಲ್ರಿ ಲಕ್ಕಬಾಯಿ ಗುಡಿ? ಆಯ್ತು. ಇನ್ನೇ ಕಾಪಾಡ್ಬೇಕು ಅಣ್ಣ, ನೀನು ಸುಮ್ಮ ಒಂದ ಮಾತಿಗೆ ಬರಲಿ.
ಹಲೋ ಮಾಮ, ಭಾಳ ದಿವಸ ಆಯ್ತು ಬಂದೇ ಇಲ್ಲ, ಯಾವಾಗ ಬಂದಿ?
ಈಗ ಬನ್ರಿ.
ಹಾಂ
ಏನು ಮಾಡೋದು, ನಿಮ್ಮ ತಂಗಿ ಬಂದು ಕೂತಾಳ, 3-4 ತಿಂಗಳಾತ, ಬರಾಕ ತಯಾರಿಲ್ಲ.
ಹಾಂ ರೀ. ಹಾಂ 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 ಹಾಂ
ಏನು ತಪ್ಪು ಮಾಡಿಲ್ಲ ಹಳೆ ದೇವ್ರು, ಬರೇ ಕುಡಿತಾನ ಅನ್ನೋದು ಅಟ್ಟ ನೋಡಕ್ಕಿದ.
ಹೌದ್ರಿ. ಹಾಂ ಹಾಂ. ಏ ಬಿಡೋ ಮಾರ, ನೀನು ಹೇಳಿದ್ರೆ ಕೇಳಲ್ಲ ಬಿಡಲ್ಲ, ನೀನು ಅದೇ ಮಾಡ್ತಿ. ಒಂದೇ ಸಲ ಹೇಳಿದ್ರೆ ತಿಳ್ಕೊಬೇಕಪ್ಪ ನೀನು.
ಹೇಳಿದ್ರೆ ಕೇಳಾಕೇನೋ ಮಮ್ಮ, ರಗಡ್ ಕೇಳಿನ 3 ತಿಂಗಳಾತ. ನಮ್ಮ ದೋಸ್ತ್ ಬಂದ ನನ್ನ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ಯಾನ, ಒಟ್ಟ ದಾರು ಕುಡಿದ್ ಬಿಟ್ಟೆ ಅಂದ್ರೆ ನಿನ್ನ ಸಂಸಾರ ಸುದ್ದಾಕತೈತಿ ಹೇಳಿ. ಅದಕ್ಕೆ ಹೇಳಿ ಏನು ಮಾಡಿನ ಗೊತ್ತನ, ದೇವ್ರಾಣಿ ದಿಂಡ್ರಾಣಿ ಮಾಡಿ 3 ತಿಂಗಳ ದಾರು ಕುಡಿದ್ ಬಿಟ್ಟನ. ಫೋನ್ ಹಚ್ಚಿದಾಗೊಮ್ಮೆ ಅಲ್ಲೆದನು ಇಲ್ಲೆದನು ಬರೋದಿಲ್ಲ.
ಹೌದಾ ಮಮ್ಮ, ನಮ್ಮ ಕಾಕನ ಮಗಳೇಕಿ, ನಮ್ಮ ಜೋಡಿ ಸಜ್ಜಿಲ್ಲ ಅವ್ರು. ನೀ ಹೇಳಿದ್ರು ಏನು ನೀನು ಬಿಡೋ ಅಲ್ಲಿ, ಅವರು ಏನು ಕೇಳೋಲ್ರು, ಏನು ಮಾಡೋದು ಮರ.
ನಿಮ್ಮ ಜೋಡಿ ಸಜ್ಜ ಇಲ್ಲ, ಮತ್ತು ಅವ್ರ ಅನ್ನಗೊಳತು ಅವರು ಸಜ್ಜಿಲ್ಲನ. ಹಂಗೆ ಮಾಡಬಾರ್ದು ದೋಸ್ತ. ನಿನಗೆ ನಮ್ಮ ಹಳೆ ದೇವ್ರ ಅನ್ನಂಗಿಲ್ಲ, ದೋಸ್ತ ಅಂತ ಮಾತಾಡ್ತಾನ ಏನ. ಈಗ ನನಗೆ ಅಲ್ಲಿ ತೋಟದಾಗಿರ್ತಾರ ಅವ್ರು, ನನಗೆ ಗಾಡಿನೂ ಇಲ್ಲ, ಆಟೋಕ್ಕೆ ಬಂದು ಇಳ್ದನ. ನಾನು ತೋಟತನ ಬಿಡ ನೋಡ, ಜೀವನದಾಗ ಮಂದಿ ಮಕ್ಕಳು ಬೇಕು. ಅಣ್ಣತಮ್ಮರ ಅಂದ್ಮೇಲೆ ಒಂದು ಹೆಚ್ಚರಾಗಲಿ ಒಂದು ಕಡಿಮೆ ಆಗಲಿ ಮಾತು ಬಿಡ್ತಾರ, ಅದನ್ನೇನು ವಿಚಾರ ಮಾಡಬೇಡ. ನಾ ಕುಡಿದು ಬಿಟ್ಟಿನೀಗ ಭಾಳ ಸಾಜೋಗಾಗಿನ, ಎಲ್ಲರಿಗೂ ಬುದ್ಧಿ ಹೇಳಾತನ. ನಾ ಎಲ್ಲ ವ್ಯವಸ್ಥೆ ಮಾಡ್ತಾನೆ, ಮಾತಾಡಂಗ ಹಸ್ತನು. ನಾನು ಒಟ್ಟು ಗಾಡಿ ಮೇಲೆ ಬಿಡಾತಿ ಬಾ.
ಅದಿಲ್ಲ ಮಮ್ಮ, ಆ ಬ್ಯಾಗ್ ತಾ, ನೀ ದೇವ್ರಿಗೆ ಹೋಯ್ ಬಾ, ನಾ ಇಟ್ಕೊಂಡು ಕುಂದಿರ್ತೀನಿ ಇಲ್ಲೇ.
ನೀ ದೇವ್ರಿಗೆ ಹೋಗಿ ಬಂದೆ ನೀಗ?
ಹೋಯ್ ಬಂದಿನ ಮಮ್ಮ ನಾ.
ಆಯ್ತು ಕುಂಡ್ರಿ, ದೇವ್ ನಮಸ್ಕಾರ ಮಾಡಿ ಬರ್ತಾನ, ನಾನು ತೋಟತನ ಬಿಡಾತಿ.
ಹಾಂ ಹಾಂ, ಆಯ್ತು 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 ಮಮ್ಮ.
ಹಾ ಹ್ಞೂ, ಇಲ್ಲೇ ಕುಂಡ್ರಿ.
ಹಾಂ.
ತಾಯಿ ಲಕ್ಷ್ಮಿ ನೀನ ಕಾಪಾಡ್ಬೇಕುವ. ನಾನು ಹೆಂಡತಿ ಬಂದ 3 ತಿಂಗಳಾತು, ಒಟ್ಟ ಬರೋಳಗ್ಯಾಳ. ಹೋಗೋಣ ಕರೆಯನ ಬರಂಗ್ ಮಾಡುವ. ತಾಯಿ ಲಕ್ಷ್ಮಿ ನೀನ ಕಾಪಾಡ್ಬೇಕುವ. ಒಟ್ಟು ನಾನು ಹೆಂಡತಿ ಹೋಗೋಣ ಬರ್ಬೇಕು ನಾವು, ಹಂಗೆ ಆಶೀರ್ವಾದ ಮಾಡ್ತಾಯಿ. ತಾಯಿ ಜಗದಂಬ ಬಂಡ್ರ ಹಚ್ರಿ ಒಂದ್ ಸ್ವಲ್ಪ.
ತಾಯಿ ಲಕ್ವಾಯಿ ದಪ್ತರ ನೀನೇ ಕಾಪಾಡಬೇಕವ್ವ. ಜಗದಂಬ ಜಗದಂಬ ಲಕ್ಷ್ಮೀ ದೇವಿ ಹೋಗೋಣ, ನನ್ನ ಹಿಂತ ಕರೆ ನನ್ನ ಪಟ್ನ ಬರಂಗ ಮಾಡುವ ತಾಯಿ. ಇದ ಒಂದ ಬೇಡ್ಕೊಳ್ದೇವ ನಿನಗ. ಓಂ ನಮಃ ಶಿವಾಯ. ಅಮ್ಮ ಹಳೆ ದೇವ್ರು ಬಾ ಹೋಗುನ್ ಬಾ.
ಬಂದ್ರಿ ಮಾಮ, ನಡ್ರಿ ಹೋಗೋಣ.
ನಾನು ತೋಟತನ ಬಿಟ್ಟೆ ಅಂದ್ರೆ ಕರಿದು ಆಕತಿ.
ಹಾಂ ರೀ, ಹಾಂ ಬಿಡ್ತೇನೆ ಬರ್ರಿ.
ಮತ್ತು ಊರಾಗತ್ತು ಬಂದಾರನ ಅವ್ರು?
ಯಾರ್ರೀ
ನಿಮ್ಮ ತಂಗಿಯಾರು?
ಬಂದಾರಲ್ರಿ?
ಅಲ್ಲ ಊರಾಗತ್ತು ಬರ್ತಾರ ಏನು ಮಾತಾಡಂಗಿಲ್ಲನ?
ಬರ್ತಾರ ಕರೆ, ನಮ್ಮ ಜೋಡಿ ಸರಿ ಇಲ್ಲ ಅವರು. ನೋಡಿ ಮಾತಾಡಲ್ರಿ, ಮಾತಾಡಲ್ರಿ.
ಅಂದ್ರೆ ಈಗ ದೇವ್ರಿಗತ್ತು ಬರ್ಬೋದಲ್ಲ, ಇವತ್ತು ಶುಕ್ರವಾರ ಐತಿ.
ಬರ್ಬೋದ್ರಿ ಕರೆ, ಏನು ಗ್ಯಾರಂಟಿ ಇಲ್ರಿ.
ಮತ್ತು ನಾನು ಹೆಂಗೆ ಮಾಡು, ತೋಟಕ್ಕೆ ಹೋಗೋಣ ಏನು ಇಲ್ಲೇ ನಿಂದ್ರು?
ನೀವು ಹೆಂಗೈತ್ರಿ ಹಂಗೆ ರೀ ಮಮ್ಮಾರ.
ಬಾ ಅಲ್ಲಿ ನೋಡೋಣ, ಚಾ ಕುಡಿನ ಬರ್ತಾರೆ.
ಬರ್ರಿ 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 ಬರ್ರಿ.
ತೋಟಕ್ಕೆ ಬಿಟ್ಟೆ ಅಂದ್ರೆ ಬರೋಬ್ಬರಿ ಆಗ್ಬಿಡ್ತೈತಿ.
ಹಾಂ ಹಾಂ ರೀ, ಬರ್ರಿ.
ಹೋಗೋಣ ಬರ್ಬೇಕು ನೋಡಪ್ಪ. ಅದಕ್ಕೆ ಲಕ್ವಾಯಿಗೆ ಬೇಡ್ಕೊಂಡು ನಾನು.
ಏ ಜಲ್ದಿ ಹೋಗಿ ಬರೋಣ ಬರ್ರಿ.
ಹಾಂ, ಯಾಕೋ ಬಸ್ಸು ಪಾವನ್ಯಾರ ಕರ್ಕೊಂಡು ಹಿಂಗೆ ಹೊಂಟಿಲ್ಲ?
ತೋಟಕ್ಕೆ ಬಿಟ್ಟು ಬರ್ತೈತ್ರಿ, ಬೀಗ್ರಿ ಬಂದಾರ್ರಿ,
ಯಾಕೆ ಪಾವನೆ ಗಾಡಿ ತಂದಿಲ್ಲ?
ಗಾಡಿ ತಂದಿಲ್ಲ ರೀ, ಆಟೋಕ್ಕೆ ಬನ್ನಿ.
ಗಾಡಿ ತಂದಿಲ್ರಿ.
ತೋಟಕ್ಕೆ ಯಾಕೆ ಹೊಂಟ್ರಿ? ಅವರೇ ಇವತ್ತು ದ್ರಾಕ್ಷಿ ಶಾಂತಿ ಮಾಡ್ಯಾರ, ದೇವ್ರಿಗೆ ಅಭಿಷೇಕ ಮಾಡ್ಯಾರ, ಇಟ್ರಾಗ ಇಲ್ಲೇ ಬರ್ತಾರ ಅವರು.
ಸಾಬು ಏನಕ ಫೋನ್ ಹಚ್ಚಿದ್ದ.
ಸಾಬು ಇನ್ಕ ಫೋನ್ ಹಚ್ಚಿದ್ದು ನನಗೆ ಒಂದು ನಿಮಿಷ.
ಫೋನ್ ಹಚ್ಚಿದ್ದನ್ರಿ?
ಹಾಂ,
ಹಂಗಾದ್ರೆ ಮಮ್ಮ ಹಳೆ ದೇವ್ರು ನಿಂದ ಏನು ಕೆಲಸ ಇತ್ತರ ಹೋಗಾದ್ರೆ ಮತ್ತೆ ಇಲ್ಲೇ ಬರ್ತಾರಂದ್ರೆ ಇಲ್ಲೇ ಕುಂಡಿರ್ತೀನಿ ನಾನು ಹಿರಿಯರ ಜೋಡಿ.
ಆಯ್ತು ರೀ ಹೌದ್ರಿ. ಹಾಂ, ಇಲ್ಲೇ ಬರ್ತಂದಾರ್ರಿ. ಹೌದು, ಆಯ್ತು ಹೇಳ್ರಿ, ಮತ್ತೇನೈತಿ, ನಾ ಹೋಗಿ ಬರ್ತೇನೆ ಹೇಳ್ರಿ.
ಹಾಂ ಓಕೆ.
ಹ್ಞೂ, ತೋರಿ ನಿಮ್ಮ ಬ್ಯಾಗ್.
ಹ್ಞೂ ತಾಯಿಂದ ಹ್ಞೂ ಹೋಗಿ ಬಾ. ಫೋನ್ ಹಚ್ತಾನ, ಫೋನ್ ನಂಬರ್ ತೊಗೊಂದನ.
ಹಾಂ ರೀ ಹಾಂ.
ಭಾಳ ತಾತನ್ರಿ ಅವ್ರು ಫೋನ್ ಹಚ್ಚಿ ನಿಮ್ಗೆ
ಏ ಜಸ್ಟ್ ರೀ 5 ನಿಮಿಷನಾಗ ಬರ್ತಾರೆ ಒಟ್ಟ.
ಬರ್ತಾರ?
ಹಾಂ ಬರ್ತಾರೆ.
ಆಯ್ತು ಹೇಳ್ರಿ, ನಾನು ಭಾಳ ದಿವಸ ಆತು ಬಂದಿಲ್ಲ ರೀ.
ಏ ನಾವು ನೋಡೇ ಇಲ್ಲ ನಿಮ್ಮನ್ನ.
ಹ್ಞೂ ಆಕಿ ಜಗಳಾಡಿ ಬಂದಾಳ್ರಿ ನೀ.
ಏ ಇವತ್ತು ದ್ರಾಕ್ಷಿ ಶಾಂತಿನೂ ಐತಲ್ರಿ ಅವ್ರದ್ದು,
ಆಯ್ತಲ್ರಿ, ಇಟ್ರಾಗ ಇಲ್ಲೇ ಬರ್ತಾರೆ.
ಹಾಂ ದ್ರಾಕ್ಷಿ ಶಾತಿ ಅಂದ್ರೆ ಬರತಾರಲ್ಲ ಇಲ್ಲಿ.
ಬರ್ತಾರ ಇಲ್ಲೇ ಇವತ್ತು ಬರ್ತಾರ ಎಲ್ಲಾರು ಇಲ್ಲೇ ಗುಡಿಗೆ ಬರತ್ತಾರ ಅವರು.
ಆಯ್ತು ಹೇಳ್ರಿ, ನೀವು ಒಟ್ಟು ಹೇಳಾತ್ರಿ ಕುಡಿದು ಬಿಡಲ್ಲ ಕುಡಿದು ಬಿಡಲ್ಲ ಅಂತೇಳಿ ಜಗಳಾಡಿ ಬಂದು 3 ತಿಂಗಳಾತ್ರಿ. ನಾ ಕುಡಿದು ಬಿಟ್ಟು 4 ತಿಂಗಳಾತಿ ಈಗ ಮತ್ತೆ.
ಏ ಹಂಗಾದ್ರೆ ಹೇಳೋಣಲ್ರಿ, ಬಿಟ್ರೆ ಏನಂತ ಪ್ರಾಬ್ಲಮ್ ಅದ್ರಿ?
ಹ್ಞೂ ಬಿಟ್ಟನ್ರಿ ಎಲ್ಲ.
ಆಯ್ತಾಯ್ತು ಹೇಳು ನೋಡ್ರಿ, ಎಲ್ಲಾರು ಕೂಡ ಹೇಳೋಣ.
ಹ್ಞೂ ಒಟ್ಟ ಬರೇ ಕುಡಿತೈತೆ ಸಂಶಯ ಮಾಡ್ತಾಳ್ರಿ. ಅದೇನೋ ಅತ್ತಾರಲ್ರಿ ಹಿರಿಯರ, ಅದೇನೋ ಸಂಸಾರ ಸಂಶಯ ಸಂಸಾರ ಹಾಳು ಮಾಡ್ತೈತೆ.
ಸಂಶಯ ಹಾಳು. ಹೌದು,
ಅಣಾಕು ಬರೋದಿಲ್ಲ ಬಿಡ್ರಿ ನಮಗೂ. ಆಯ್ತು ಆರಾಮದಿರ್ಲೆ.
ಇಲ್ಲ ಆರಾಮ ಆರಾಮ.
ಹ್ಞೂ ನಾವು ಭಾಳ ದಿವಸ ಆತ್ ಬಂದಿಲ್ರಿ ಅಮ್ಮಾರಿ. ಮತ್ತು ದೇವ್ರಿಗೆ ಬರ್ತಾರೆ ಅಂದ್ರು ಮತ್ತೆ ಬರೋವಾರಲ್ರಿ.
ಹೌದ್ರಿ, ಯಾಕೋ ಬರ್ತಾರಂತ ಹೇಳಿದ್ದು ಫೋನ್ ಮಾಡಿದ್ದು ಸಾಬು, ಮತ್ತೆ ಇನ್ನೂ ಬಂದೇ ಇಲ್ಲಲ್ರಿ ಅವರು.
ಖರೆ ನಮ್ಮ ಫೋನ ಎತ್ತಂಗಿಲ್ರಿ ಅವ್ನ ಮಳೆ.
ಹೌದು,
ನೀವರೇ ಫೋನ್ ಹಚ್ಚಿ ನೋಡ್ರಿ ಬರ್ತಾರ ಇಲ್ಲ. ಮತ್ತೆ ಆ ಕಡೆ ತೋಟಕರೆ ಹೋದ್ ಬಿಡಾತ್ರಿ. ಆ ಹುಡುಗನು ಹೋದ ಹಚ್ರು.
ತಡ್ರಿಲ್ಲ ಹಂಗಾರೆ ಫೋನ್ ಹಚ್ತೀನಿ.
ನಾನು ಫೋನ ಎತ್ತನ್ರಿ ಅವ.
ಹೌದ್ರಿ, ಹಚ್ತೀನಿ ತಡ್ರಿ ನಾನು.
ಹ್ಞೂ ಹ್ಞೂ
ಹಲೋ ಸಾಬು. ಹಾಂ, ಮತ್ತೇನು ದೇವ್ರಿಗೆ ಇಲ್ಲಿ ಬರ್ತಂತ ಹೇಳಿದ್ರಿ, ಮತ್ತೆ ಇಲ್ಲಿ ಪವಣೆ ಬಂದು ಇಲ್ಲೇ ಕೂತಾನ, ಮತ್ತೆ ಯಾವಾಗ ಬರ್ತೀರಿ ಅಣ್ಣ? ಲೇಟ್ ಆಗ್ತೈತಿ, ಸಂಜೆ ಮುಂದೆ ಬರ್ತೀರಾ? ಏ ನೀವು ಬರ್ತಾ ಇರ್ತೇವೆ ಕುಂಡ್ಸ್ಕೊಂಡು ಕೂತಿದ್ನಿ, ಹಂಗಾದ್ರೆ ನಾನೇ ತಂದು ಗಾಡಿ ಮ್ಯಾಗ ತೋಟಕ್ಕೆ ಬಿಡ್ತೀನಲ್ಲ ಪವನೆ, ನಾನು ಗಾಡಿ ಪಾಡಿ ಏನೂ ತಂದಿಲ್ಲ ಪವನೆ. ಆಯ್ತು ಆಯ್ತಾ, ಹಾಂ ನಾನೇ ತಂದು ಬಿಡ್ತೀನಲ್ಲ ಗಾಡಿ ಮ್ಯಾಗ. ಸರಿ ಸರಿ. ಇದು ಪವನೆ, ಅವರು ಸಂಜೆ ಮುಂದೆ ಬರ್ತಾರತ್ತ, ಸುಮ್ಮನೆ ಯಾಕೆ ಇಲ್ಲೇ ಕುಂಡಿರ್ತಿ, ನಡಿ ಹೋಗಿ ನಾನು ಹೋಗಿ ತೋಟಕ್ಕೆ ಬಿಟ್ಟು ಬರ್ತೇನೆ ನೀನು.
ಹಾಂ ಬರ್ತೀರಾ?
ಹಾಂ ಹಾಂ ಆಯ್ತು ಆಯ್ತು ಬಿಟ್ಟು ಬರ್ತೀನಿ ನಡಿ.
ಅಟ್ ಮಾಡ್ರಿ, ನನಗೂ ಸಾಕಾಗಿ ಬಿಟ್ಟದ್ರಿ.
ಇಲ್ಲ ನಾನು
ಫೋನ ಎತ್ತಾನಲ್ರಿ ಒಟ್ಟ, ಆಕಿನೂ ಎತ್ತಲ್ಲ ಅವನು ಎತ್ತಲ್ರಿ.
ಆಯ್ತು, ನಾನು ಫೋನ್ ಎತ್ತೇನಲ್ಲ ಈಗ, ಬಿಟ್ಟು ಬರ್ತೀನಿ ಆ ಕಡೆ.
ಹಾಂ ಎತ್ತಾನ ಬರ್ರಿ. ಹ್ಞೂ ಬಿಡ ಆತ ಬರ್ರಿ.
ಬೆಳಗಾವಿ ದೇವ್ರಿಗೆ ಕಡೆ ನೋಡ್ಕೋತ ಬೆಳಗ ಅವ್ರ ಕಡೆ.
ಆರ್ತಾಯ್ತು, ಕೆಳಗಿಡ್ಲಿ.
ಅಕ್ಕ, ಆರತಿ ಹಂಗ ತಳಗಿಡ್ಬೇಡಕ್ಕ, ಗಂಡನ ಹೆಸರು ಹೇಳಿ ಇಡೋಕ.
ಆ ಗಂಡ ಏನ್ ಚಲೋ ಅದಾನಂತ ಅವನ ಹೆಸರು ಹೇಳವ ನಾನು. ಅವ ಎಲ್ಲಿ ಕುಡ್ದು ಎಲ್ಲಿ ಬಿದ್ದಿರ್ತಾನೆ ಯಾರಿಗ್ ಗೊತ್ತು. ಆ ಭಾವನ ಸಲಗೆ ಬಂದ್ 3 ತಿಂಗ್ಳಾಯ್ತು ನಾನು. ನಡ್ರಿ ಊಟ ಮಾಡೋಣ ಎಲ್ಲಾರು ಬರ್ರಿ.
ಇಲ್ಲಿ ಅದಾರಲ್ರಿ.
ಹಾಂ ದ್ರಾಕ್ಷಿ ಶಾಂತಿ ಮುಗಿಸ್ಕೊಂಡು ಇಲ್ಲೇ ಬಂದ್ರಲ್ಲ.
ಹಾಂ ಇಲ್ಲಿ ಅದಾರ್ರಿ.
ಏ ಇಲ್ಲೇ ಅದ್ರಲ್ಲ ದ್ರಾಕ್ಷಿ ತೋಟದಾಗ.
ಹಾಂ ಈಗ ಬಂದಿರಿ, ಆರಾಮದ್ರಿ? ಫೋನ ಎತ್ತಲಿಲ್ರಲ್ಲ. ಹಾಂ ಹಾಂ ಇದು ರೂಪಾ. ಏ ರೂಪಾ, ನಿನ್ನ ಸಂಬಂಧ ಬಂದ್ರೆ 3 ತಿಂಗಳಾತ. ಹ್ಞೂ ಬರಾಗ ಲಕ್ ಬೈಕ್ ಬೇಡ್ಕೊಂಬನ್ನಿ.
ಏನಂತ ಎದಕ್ ಬಂದಿ ನೀನು?
ಹಾಂ ನಿನ್ನ ಕರಿಲಾಕ ಬಂದನ.
ಎದಕ್ ಬಂದಿ? ನಾ ಬರಂಗಿಲ್ಲ ನಿನ್ ಮನಿಗೆ.
ಈಗೆಲ್ಲ ಕುಡಿದು ಬಿಟ್ಟನ
ನಂಗೆ ಗೊತ್ತದ, ನೀ ಕುಡಿದ್ ಬಿಟ್ಟಿದ್ರ ನಾ ಯಾಕೆ ಇಲ್ಲಿ ಇರ್ತಿದ್ದೆ? ನೀ ಕುಡಿದ್ ಬಿಡಂಗಿಲ್ಲ, ಅದ್ರ ಸಲಗೆ ನಾ ಬಂದೀನಿ.
ಹೋಗಬೇಡ ನೀವತ್ತ.
ರೂಪಾ. ಮನಿತನ ಬಂದನ ಮಾತಾಡ್ಸ 3 ತಿಂಗಳಾತ ಬಂದು ಸಿಟ್ಟಿಗೇರಿ ಕುಡಿದು ಬಿಟ್ಟು ನನ್ನಿ.
ನೋಡ್ರಿ ಹಿರಿಯಾರ ಹೆಂಗ್ ಮಾಡತ್ತಾಳ. 3 ತಿಂಗಳಾತ್ರಿ ಬಿಟ್ಟು ಬಂದ, ಈಗ ಮಾತಾಡ್ಸಿದ್ರು ರೋಡ್ ಮೇಲೆ ಹಂಗ ಬರತ್ತಾಳ.
ಹೌದಾ?
ನೀವು ಬೆನ್ನ ಹತ್ತಿದ್ರೆ ನೋಡಿದ್ರಿಲ್ಲ?
ನೋಡಿಲ್ಲ.
ಹಾ, ಮೋತಿ ಹಿಂಗ್ ಕಾಡಿ ತಿರುತ್ತಾಳ. ವಾಂಡ್ ಎತ್ತಾಗ್ಯಾಳ್ರಿ ಅವ್ನು.
ಅಲ್ಲ, ಮತ್ತೆ ನೀನು ಕುಡಿದು ಬಿಡ್ಬೇಕು, ಎಲ್ಲ ಹರಿಗಾಡು ಚಟ ಎಲ್ಲ ಬಿಡ್ಬೇಕು. ನೀವು ಒಳ್ಳೆ ಊರಾಗ ಒಳ್ಳೆವಾಗಿದ್ದಪ್ಪ ಅಂತಂದ್ರೆ ಬಂದೇ ಬರ್ತಾರ ಅವರು.
ನಾ ಕುಡಿದ್ ಬಿಟ್ಟನ್ರಿ 3 ತಿಂಗಳಾತ್ ನೋಡ್ರಿ ಈಗ ಎಷ್ಟು ಸಿಸ್ಟಮೆಟಿಕ್ ಅದಾನ.
ಹೌದಾ?
ಹ್ಮ್,
ಹೆಂಗಾದ್ರೆ ಎಲ್ಲಾರು ಕೂಡಿ ಹೇಳಿ ಕಳಿಸ್ತೇವಲ್ಲ.
ಮತ್ತೇನ್ರಿ ಅಲ್ಲಿಂದ ಒದರೆ ಒದರ್ತಾನು, ಕಿಮ್ಮತ್ತಿಲ್ದಂಗ ಮಾತಾಡ್ತಾಳ.
ಇರ್ಲ, ಸಿಟ್ಟಿನ ಟೈಮ್ ಇರ್ತದ, ಸಿಟ್ಟಿನ ಕಾಯಿಗೆ ಬುದ್ಧಿ ಕೊಡಕ್ ಹೋಗಬೇಡ.
ಕುದುರೆ ಆಗ್ಯಾಳ, ಕುದುರೆಗತ್ತ ಕಾರ್ಕತ್ ಮೂಗು ಮುರಿತಾಳ.
ಇಲ್ಲ, ಸಿಟ್ಟಿನ ಕಾಯಿಗೆ ಏನು ಬುದ್ಧಿ ಕೊಡಕ್ ಹೋಗಬೇಡ. ನಾಲ್ಕು ಮಂದಿ ಹೇಳಿ ಕಿಶಿಂದ ನೀವು ಒಳ್ಳೆವಾಗಿದ್ರ ನಾವು ಕೊಟ್ಟು ಕಳಿಸ್ತೀವಿ.
ನೋಡ್ರಿ ನಾ ಒಳ್ಳೆವ ಆಗಿನತ್ತ ಬಂದನ್ರಿ ಇಲ್ಲಿ ತನ.
ಹೌದಾ?
ಮತ್ ನಾ ಒಳ್ಳೆವ ಆಗಿರ್ಲಿಕ್ಕೆ ಈಕಿನ್ಯಾಕ ನೆನಸ್ಕೊಂಡ್ ಬರ್ತೀನಿ ನಾ? ಮತ್ತೆ ಎಲ್ಲರೇ ಮದುವೆ ಮಾಡ್ಕೊಂಡ್ಬಿಡ್ತೀನಿ ಮತ್ತೊಂದು.
ಆಯ್ತಾಯ್ತು. ಇಲ್ಲ, ಹೊಳ್ಳೆ ಹೇಳೋದೇನು ಭಾಳ ಅವಶ್ಯಕತೆ ಇಲ್ಲ.
ಹಾಂ
ಈಗ ಸಲ ನಾವು ಹೇಳಿ ಕಳಿಸ್ತೀವಿ ತಾಕೀತ್ ಮಾಡಿ.
ಹಾಂ
ನೀನು ಅವ್ರು ಹೇಳ್ದಂಗೆ ಇರು, ಅವ್ರು ಹೇಳ್ದಂಗೆ ನಡಿ.
ಹಾಂ ಹಾಂ,
ಇದ್ದಪ್ಪ ಅಂತ ನಾಲ್ಕು ಮಂದಿ ಕೂಡಿ ಕಳಿಸ್ತೀವಿ, ಕರ್ಕೊಂಡು ಹೋಗತ್ತಿದ್ದಲ್ಲ ನಡೀತವ.
ನಂದು ಏನೂ ಅಭ್ಯಂತರ ಇಲ್ರಿ. ಒಟ್ಟು ಹೊರ ಹೊರ ಒದರ್ಬಾರ್ದು, ಸಂಶಯ ಮಾಡಬಾರ್ದು ನನ್ನ ಮೇಲೆ.
ಹಾ,
ಆಕೆ ಶಾಂತ ಇದ್ದಿಲ್ಲ ಅಂದ್ರೆ ಆಕಿನ ಬಂಗಾರ ತೊಟ್ಟಲ್ದಾಗ ಹಾಕಿ ತೂಗ್ತೇನ್ರಿ.
ಏ ಹಂಗಾದ್ರೆ ಹೇಳೋಣಲ್ಲ.
ಬರ್ರಿ ಒಂದ್ ಹೇಳ್ರಿ ನೀವು.
ಹಾ, ಇದ್ರಾಗ ಏನದು ಹೇಳುನು.
ಹ್ಞೂ,
ತಂಗಿ ರೂಪಕ್ಕ ಬಾರ್ವಾ, ನಿನ್ ಗಂಡ ಬಂದ ನೀರು ಕೊಡ್ಬಾ.
ಹಾ ರೀ ಕೊಡ್ತೀನ್ರಿ. ಹ್ಞೂ ತಗೋ, ಸುಮ್ ಹಿರಿಯರ್ ಬಂದ್ ಮಾತಾಡಾರಂತಂದ್ ಕಿಮ್ಮತ್ ಕೊಟ್ಟಿನಿ ನಿನಗ.
ಹಿಂಗ್ಯಾಕೆ ಮಾಡ್ತಿ? ಸೇರಂಗೆ ಇಲ್ಲ ಒಟ್ಟ. 3 ತಿಂಗಳಾತ್ ಬಂದ ಅಲ್ಲಿ ತೋಟದಾಗ ದಗದೇನು ಬಗಸೇನು ಕುಡಿದು ಬಿಟ್ಟನ ತಿಳಿದ್ರು ಕಿಮ್ಮತ್ತಿಲ್ಲ ಮಾಡ್ತಾಳ ನೋಡ್ರಿ.
ಬಾ ಒಳಗ.
ಇಲ್ಲ, ಹೇಳೋಣ ತಂಗಿ, ಹೇಳೋನು ಹೇಳೋನು.
ತಗೋ ಬ್ಯಾಗ್ ಹಿಡಿದನ
ಹಾ, ಹೇಳಿನ ಎಲ್ಲ ಕುಡಿದು ಬಿಟ್ಟಾನಂತ ಅವನು.
ಅದೇ ಅಲ್ಲಿ ಹೊತ್ಕೊಂಡಲ್ಲಿ ಬಾ, ನೀನೇ ತಗೊಂಡ್ ಬಾ.
ನೋಡ್ರಿ. ಬ್ಯಾಗ್ ತಗೊಂಡ್ರ ತಗೊಳಲ್ರಿ, ಮತ್ ಫೋನ್ ಎತ್ತಂಗಿಲ್ರಿ ಒಟ್ಟ ರೀ.
ಇಲ್ಲ ಇಲ್ವಾ, ತಗೋ ತಗೋ, ಹೇಳು ನಾಳೆ ಎಲ್ಲ ಹೇಳುನು, ಎಲ್ಲ ಹೇಳುನತ್ತ. ತಗೋ ಅವಿ ತಗೋ.
ಹಿಡಿ
ಬಾ ಒಳಗ.
ಏನ್ ಅಟ್ ವಾಜ್ಯ ಆಗೈತಪ್ಪ. ಸಂಶಯ ಸಂಸಾರ ಹಾಳು ಮಾಡ್ತತ್ತ. ಸುಮ್ಮ ಇಲ್ಲಿ ಪಾವನ್ಯಾರ್ದಾರ ಭಾಳ ಮಾತಾಡ ನಿನಗ.
ಇರ್ಲಿ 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 ಇರ್ಲಿ
ಹಿಂಗ ಮಾತಾಡ್ತಾನ ನೋಡ್ರಿ ಕಾಕ, ಅಲ್ಲಿ ನೀವ್ ಇಲ್ಲಿ ಅದಿರ ಅಂತಂದ್ ಸುಮ್ಮ ಅದನ್ರಿ, ಅಲ್ಲಿ ಹೆಂಗ್ ಹೊಡಿತಾನ ಗೊತ್ತೇನ್ರಿ ಅವ?
ನೋಡ್ರಿ ಯಾರು ಹೆಂಗ್ ಮಾಡ್ತಾಳ,
ಇರ್ಲವಿ, ಹೇಳೋನು ಹೇಳೋನು. ತಮ್ಮ ಹೋಗಿ ಕೈಕಾಲು ಮುಖ ತಕೊಂಬ.
ಹಿಂಗ್ ಮಾಡ್ತಾಳ ನೋಡ್ರಿ ಯಾರು. ಏನ್ ಮಾಡುದ್ರಿ, ಸಾಕಾಗ್ಬಿಟ್ಟೈತಿ.
ಇರ್ಲಿ ಬಿಡು ಪವನೆ, ನಾ ಎಲ್ಲ ಹೇಳ್ತೀನಿ. ಏನೋ ಮನ್ಯಾಗ ಸ್ವಲ್ಪ ಗದ್ದಲ ನಡ್ದದ, ಫಂಕ್ಷನ್ ಅದ ಗದ್ದಲ ನಡ್ದದ, ಸ್ವಲ್ಪ ಸ್ವಲ್ಪ ನೆಳಗ್ ಹೋಗು ನಡಿ, ಅಲ್ಲಿ ನಿನಗೆಲ್ಲ ಹೇಳ್ತೀನಿ ಬಾರ್ ಸ್ವಲ್ಪ.
ಹ್ಞೂ, ಫಂಕ್ಷನ್ ಐತ್ ಬಿಡ್ರಿ, ಏನೋ ಮಾಡ್ಯಾರ್ರಿ, ನನಗೂ ಗೊತ್ತಿಲ್ರಿ. ಹ್ಞೂ ಹ್ಞೂ,
ಹಾ,
ಸಾಕಾಗ್ಬಿಟ್ಟೈತ್ರಿ ನೋವು.
ಏನಿಲ್ಲ, ಆ ತಂಗಿನ ಸ್ವಲ್ಪ ಕರ್ದೆಲ್ಲ ಹೇಳ್ತೀನ,
ನಿಮ್ಮ ಮಾತು ಕೇಳ್ತಾಳ್ರಿ.
ನೋಡೋಣ, ಹೇಳೋ ಪ್ರಯತ್ನ ಮಾಡೋನು.
ಅವ್ರ ತಮ್ಮಗಳು ಅವ್ರ ಅಣ್ಣಗಳು ಒಟ್ಟ ಮಾತಾಡಕ್ ತಯಾರಿಲ್ಲ ನನ್ನ ಜೋಡಿ.
ಏ ಅವ್ರನ್ನ ಇಲ್ಲಿ ಕರ್ಸೋದು ಬೇಡ, ಅವ್ರನ್ನ ಕರ್ಸಿದ್ರೆ ಮತ್ತಿದು ದುಬಾರಿ ಹಾಕದ ಬೇಡ.
ಹಾಂ ಹಾಂ
ನಾ ಎಲ್ಲ ತಂಗಿನ ಕರೆದ ಹೇಳ್ತೀನಿ ನೋಡು.
ಹಾಂ, ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ಒಟ್ಟು ಚಲೋ ಆಗತ್ರಿ.
ನೀ ಸ್ವಲ್ಪ ಸ್ವಲ್ಪ ನಿಂದ್ರ, ನಾ ಅವಿನ ಕರಿತೀನಿ ನಾ.
ಹ್ಞೂ ಹ್ಞೂ, ಕರೀರಿ ಕರೀರಿ, ಇಲ್ಲೇ ಕುಂಡಿರ್ತಾನಲ್ರಿ ನಾ.
ಹಾಂ ಹಾಂ ಕರಿತೀನಿ. ಹಾಂ ಕೊಂಡ್ರು ಕರಿತೀನಿ, ಒಳಗೆ ಕೂಡ್ಜರ.
ಹ್ಞೂ ಹ್ಞೂ, ಕರಿ. ಹ್ಞೂ,
ತಂಗಿ ರೂಪಕ್ಕ, ಏ ತಂಗಿ ರೂಪಕ್ಕ, ಸ್ವಲ್ಪ ಬಾರ್ವಾ ಇಲ್ಲಿ.
ಏನಾಯ್ತ್ರಿ ಕಾಕ?
ಬಾವಿ ಬಾ ಬಾ.
ಹೇಳ್ ಕಾಕ, ಏನಾಯ್ತು?
ಇಲ್ವ ತಂಗಿ, ನಿನ್ನ ಗಂಡರಿ ಕರ್ಯಾಕ ಬಂದಾನ, ಏನಾರ ನಿಮ್ಮ ಸಮಸ್ಯೆ ರೀ ಏನು, ನಿಮ್ಮ ಜಗಳ ರೀ ಎದ್ರಿಂದ ಬರ್ತದ?
ನೋಡ್ ಕಾಕ, ಅವ ಕಂಡಪಟ್ಟಿ ಕುಡಿತಾನ, ಒಟ್ಟ ಮಾತ್ ಕೇಳಂಗಿಲ್ಲ, ಏನೂ ಇಲ್ಲ. ಅವ್ನ್ಗೆ ಏನ್ ನಮ್ಲೆ ಹೇಳು? 3 ತಿಂಗ್ಳಾಯ್ತು, 3 ತಿಂಗಳದ ಮೇಲೆ ಇವತ್ ಬಂದಾನ. 3 ತಿಂಗಳದ ಮೇಲೆ ಇವತ್ ಬಂದನ್ ಕಾಕ ಕರ್ಯಾಕ. ತಮ್ಮ ಹಾನಿ ಮಾಡ್ಲಿ ಏನಾರ ಮಾಡ್ಲಿ, ನಾನಂತ್ರು ಹೋಗಂಗಿಲ್ಲ ನೋಡ್ ಕಾಕ, ಈಗ ಹೇಳಾತೀನಿ.
ಮೇಲೆ ವಿಶ್ವಾಸ ಇಲ್ಲ ಮಮ್ಮ ಆಕಿಗೆ.
ಯಾವ್ದು ವಿಶ್ವಾಸ ಇಟ್ಕೊಲ್ರಿ ನಿಮ್ ಮ್ಯಾಲಿ?
ಅಲ್ಲ ಕುಡಿದು ಬಿಟ್ಟನಂತೇಳಿ ಹಾನಿ ಮಾಡಿನ.
ನೀ ಹಾನಿ ಮಾಡ್ತೀಯೋ ಹಾನಿ ಮಾಡು ಪಾನಿ ಮಾಡಿ, ನಾ ಅಂತೂ ಬರಾಕಿಲ್ಲ ಬರಾಕಿಲ್ಲ ಬರಾಕಿಲ್ಲ. ನನ್ ತವ್ರ ಮನ್ಯಾಗ ಇರಾಕ್ ನಾನು.
ಇರ್ಲಿ ತಡ್ರಿ ಸ್ವಲ್ಪ, ನೀ ಬಿಟ್ಟಿ ಅನ್ನೋದು ಗ್ಯಾರಂಟಿ ಅವ್ರಿಗಿಲ್ಲ.
ಇಲ್ಲ ಕಾಕ, ನನಗ ಅವನ್ ಮೇಲೆ ಭರವಸೆನೇ ಇಲ್ಲ ಕಾಕ ನನಗ.
ಬರೇ ಸಂಶಯ ಮಾಡ್ತಾಳ್ರಿ, ಎದಕ್ಕೊಂದು ಸಂಶಯ, ಹೊರಗೆ ಹೋದ್ರ ಸಂಶಯ, ಒಳಗ್ ಬಂದ್ರ ಸಂಶಯ,
ಇರ್ಲಿ ಇರ್ಲಿ,
ಅವ ಹೊರಗ್ ಹೋದ್ರುನು ಕುಡಿಯಾಕ ಹೋತಾನ, ಒಳಗ್ ಬಂದ್ರು ಕುಡಿಯಾಕ ಬರ್ತಾನ ಕಾಕ.
ನಿತ್ರ ಸಂಶಯ.
ನಾ ಹೆಂಗ್ ನಂಬ್ಲಿ ಹೇಳ್ ಕಾಕ ಇವ್ನಿಗೆ?
ನೋಡಪ್ಪ, ಸಂಸ್ಥೆ ಸಂಸಾರ ಹಾಳು ಮಾಡ್ತೈತಿ.
ಸಂಸೆ ಅಲ್ ಕಾಕ, ಅವ ಕುಡಿದ ಕರೆ ಅದ, ಸಂಸೆ ಎದಕ್ ಮಾಡ್ಲಿ ಹೇಳ ನಾನು?
ಈಗ ಬಿಟ್ಟನಂತ ಹೇಳ್ತಾನಲ್ವ,
ಅವ ಬಿಟ್ಟ ಅನ್ನೋದ್ ಏನ್ ಗ್ಯಾರಂಟಿ ಅದ್ ಕಾಕ?
ಮನಿ ಹೆಂಗಪ್ಪ ಏನೇನು ಮುಂದೆ ಹೆಂಗೇನು ಮಾಡ್ಕೊಂಡ್ ತಿನ್ಬೇಕನ,
ನೀ ಬಿಟ್ಟಿ ಇಲ್ಲ ಕರೆ ಹೇಳ.
ಬಿಟ್ಟನ ನಿನ್ನ ಮುಟ್ಟಿ ಹೇಳ್ತಾನ.
ನೀ ನನ್ ಮುಟ್ ಮುಟ್ಟ ನನ್ ಸಾಯಿ ಹೊಡ್ಯಾಕ್ ನಿಂತಿ ನೀನ್ ಇಲ್ಲಿ.
ಈಗ ತಗೋ ಮುಟ್ಟಿನ ಒಟ್ಟ ಕುಡಿಯಲ್ಲ
ನೋಡ್ ಕಾಕ, ಉಗುಳ ಹಚ್ಕೊಂಡ್ ಹಾನಿ ಮಾಡ್ತಾನ.
ಇದು ಬೇಕಾಗಿಲ್ಲ ನಮಗ. ನೀ ರಿಯಲ್ ಆಗಿ ಬಿಡ್ತೀನಿ ಅಂತಂದ್ರೆ ನಾವ್ ಏನಾರ ಹೇಳ್ಕಿಸಿಂದ ತಂಗಿಗೆ ಏನಾರ ಸಮಜೂತ್ ಹೇಳ್ಕಿಸಿಂದ ಕಳಿಸ್ತೀವಿ.
ಬಿಟ್ಟನ್ರಿ, ನಾ ಬಿಟ್ಟನು ಬಿಡ್ತೀನಿ. ನಿಮ್ಮ ಅವ್ರ ನಿಮ್ಮ ಅಪ್ರ ಓದ್ತಾನ
ಬರೇ ಇದ ಹಾನಿನ ಮಾಡ್ತಾನ, ಉಗುಳ ಹಚ್ಚ ಉಗುಳ ಹಚ್ಚ ಹಾನಿ ಮಾಡ್ ಮಾಡ್ ನನ್ ಸಾಯ್ಸಾಕ್ ನಿಂತ್ ಬಿಟ್ಟನ್ ಕಾಕ ಅವ.
ಇರ್ಲಿ ಇರ್ಲಿ ಇರ್ಲಿ, ಈಗ ನೀ ಬಿಟ್ಟನ ಹೇಳ್ತಿಲ್ಲ ತಮ್ಮ, ಇನ್ನು ಇದೇ ನಿರ್ಧಾರ ತಗೋ, ಒಟ್ಟ ಅದ್ರ ಸನಿಯಕ್ಕೆ ಹೋಗ್ಲಕ್ ಹೋಗ್ಬೇಡ.
ನೋಡಿ. ಏ ನಿರ್ಧಾರ ಅಂದ್ರೆ ನೀರಾಗ ಇಳ್ದ ಬಿಟ್ಟನ್ರಿ ನಾ ಈಗ.
ನಾ ಹೋಗಂಗಿಲ್ಲ ಕಾಕ, ಅವ ಕುಡ್ದಾನ ನಂಗ್ ನಂಬಿಕೆ, ಬಿಟ್ಟಾನ ಅನ್ನೋ ನಂಬಿಕೆನೇ ಇಲ್ಲ.
ನೋಡ್ರಿ ಹಿಂಗ್ ಮಾತಾಡ್ತಾಳ, ಕೊಟ್ಟಕ್ಕೊಂದು ಕುಂಟಿನ ಹಸ್ತಾಳ್ರಿ.
ಅವ್ರು ನಂಬುವಂಗ ನೀನು ಇರ್ಬೇಕಲ್ಲ.
ನಂಬಿಕೆ ಇದ್ದಂಗ ಅದನ್ರಿ. ಈಗ ನೋಡ್ರಿ ಹೆಂಗ ಅದನ್ನ ಶ್ರೀರಾಮನ ಭಕ್ತ ಆಗಿನ ನೋಡ್ರಿ
ಈಗ
ಈ ಬರ್ತ್ನಾಗ ಶ್ರೀರಾಮನ್ ಭಕ್ತಾಗಿ ಅಲ್ಲಿ ಮನಿಗ್ ಹೋಗಾನ ಭಿಕ್ಷಕ್ ಆಗಿರ್ತಿ.
ಹಿಂಗ್ ಮಾತಾಡ್ತಾಳ್ರಿ.
ಹಿಂಗಾಕಾವು.
ಕಿಮ್ಮತ್ತಿಲ್ರಿ ಗಂಡಗ, ಬಾಯಿಗೆ ಏನ್ ಬರ್ತೈತಿ ಅದನ್ನ ಮಾತಾಡ್ತಾಳ. ಭಿಕ್ಷಕ್ಕೆ ಯಾಕೆ ಆಗ್ಲಿ ಹೊಡೆದ ಬಿಡ್ತಾನ ಮತ್ತ.
ನಿನ್ ಮುಸ್ಲಿಗ್ ಏನ್ ಕಿಮ್ಮತ್ ಕೊಡ್ ನಾನು? ಎದಕ್ ಹೊಡಿತಿ ನೀನು?
ಇರ್ಲಿ ಇರ್ಲಿ, ಜಗಳ ಬೇಡ ಜಗಳ ಬೇಡ
ಹೊಡ್ಕೊಳಕ್ ಬಂದಿಲ್ಲ ನಾನಿಲ್ಲಿ.
ಹಾ
ಜಗಳ ಬೇಡ.
ಹಾ,
ಅದಕ್ಕೆ ನೋಡಿಲ್ಲ ಅವ್ರದ್ದು ಅಣ್ಣ ಯಾರು ಕರೆದಿಲ್ಲ, ಹಿರಿಯ ಮನುಷ್ಯ ಹೇಳಕ್ ಬಂದಿನ, ನನ್ನ ಮಾತು ಸ್ವಲ್ಪ ಕೇಳ್ರಿ.
ಸುಮ್ಮನೆ ಅವ್ರ ಮನ್ಯಾಗ ಫಂಕ್ಷನ್ ಐತೈತಿ, ನಾನು ಸಮಾಧಾನ ಮಾತಾಡತ್ತಂದ್ರೆ
ಹಾ
ನಾನು ನಿಮ್ ಮರ್ಯಾದೆ ಕೊಟ್ ಮಾತಾಡಕತ್ತೀನಿ ಕಾಕ, ಇಲ್ಲ ನಾ ಇವ್ನ್ ನೋಡಕ್ ಬರ್ತಿರ್ಲಿಲ್ಲ.
ಈಗ ಒಟ್ಟು ಬರುದಿಲ್ಲ ನೀ.
ನಾ ಬರಂಗಿಲ್ಲ,
ಏ ಬಾಂಡ್ ತಗೊಂಬ, ಕಾಗದ ಕೊಡು, ಮತ್ತೊಂದು ಹಾಕನ.
ನೀ ತಗೊಂಬ ಹೋಗ,
ನಾನು ತರಲ್ಲ ಏನದನ್ನ.
ತಗೊಂಬ ಹೋಗ, ನಿನಗ್ ಬೇಕಾಗೈತಲ್ಲ ನನಗಲ್ಲ.
ಗಂಡ ಯಾರಿಗೆ ಬೇಕು, ಹೆಂತ ಯಾರಿಗೆ ಬೇಕಲ್ಲ, ನನಗೆ ಬೇಕಾಗಲ್ಲ, ನಾ ಹಾಕ್ತಾರಲಿ.
ನೋಡ್ ಕಾಕ ಏನಂತ ಹೇಳಿವ.
ಮತ್ ನೋಡ್ಲಕ್ಕ ಮಾಮ
ಇರ್ಲಿ, ಆ ಬಾಂಡ್ ಗಿಂಡಿ ಏನ್ ಮಾಡ್ಲಕ್ ಹೋಗ್ಬೇಡ್ರಿ. ಅಲ್ಲಿ ತನ ಯಾರು ಬಾಂಡಿಗೆ ನಿಂದ್ರಂಗಿಲ್ಲ. ಈಗ ಸ್ವಲ್ಪ ಸಮಾಧಾನ ಮಾತಾಡ್ರಿ.
ಅಲ್ಲಿ ಊರಾಗ ಯಾಕಡೆ ಬೇಕಾದ ಕಡೆ ಮಾತಾಡತ್ತಾರ ಮಮ್ಮ ನನಗ.
ಇಲ್ಲ
ನಿನ್ನಿಂದ ನನಗೆ ಎಷ್ಟ್ ಮಂದಿ ಮಾತಾಡತ್ತಾರ ಗೊತ್ತೇನು? ಹೊಲಕ್ ಹೋದ್ರಪ್ಪ ಅಂದ್ರೆ ಮಂತ್ ಬೈತಾರ ನನಗ, ಗಂಡ ಬಿಟ್ ಬಂದಾಳ ಗಂಡನ್ ಬಿಟ್ ಬಂದಾಳ ಅಂತಂದ.
ಹಾ ಹೆಂತಿನ ಬಡ್ದು ಹೊರಗೆ ಹಾಕ್ಯಾನಂತ ನಾನು ಬೈತಾರ. ನಿಂದಟ್ಟ ನೀ ಹೇಳಕತ್ತಿ.
ಇಲ್ಲಿ ಬರೇ ನೀವು ಇಬ್ರು ಇದನ್ನೇ ಮಾತಾಡೋರು, ಏನೋ ಸಮಾಧಾನ ಬಗೆಹರಿಸೋರು.
ಆಯ್ತ, ನೀವ್ ಹೇಳ್ರಿ ಮಾತಾಡ್ಕಕ ಮಮ್ಮ, ನಾ ಮಾತಾಡ್ತೇನೆ.
ನಾ ಅಂತೂ ಹೋಗಾಕಿಲ್ಲ ಕಾಕ, ಹೋಗಾಕಿಲ್ಲ. ನೀ ಎಷ್ಟ್ ಮಂದಿನ ಕರ್ಕೊಂಡ್ ಬಂದ್ರ ನಾ ಹೋಗಂಗಿಲ್ಲ.
ಮಾಮ ಅನ್ನೋರ್ ನಿನ್ನ ಟೆನ್ಷನ್ ಸಂಬಂಧ ಮಾಮ ಅನ್ನೋರ್ ಕಾಕ ಅನ್ನತನ್ನ. ನೀನ ಬುದ್ಧಿ ಹೇಳ ಮಾಮ ಏನು.
ಇಲ್ಲ, ತಲೆ ಒಮ್ಮೊಮ್ಮೆ ಹಂಗೆ ಓಡ್ಲಕ್ ಹಸ್ತೈತಿ ಹೇಳ. ಇರ್ಲಿ ತಂಗಿ, ಇದೊಂದು ಸಲ ಹೆಂಗಾರೆ ಮಾಡಿ ಹೋಗು. ಯಾಕಪ್ಪ ಅಂತಂದ್ರೆ ಬಿಡ್ಲಾರ ಗಂಟು ಐತಿದು.
ಇದೊಂದ್ ಸಲ ಹೋಗು, ನಾವೆಲ್ಲರೂ ಕೂಡಿ ಹೇಳಿ ಕಳಿಸ್ತೇವೆ. ಮುಂದೆ ಹಂಗೆ ಏನ್ರಿ ಬತ್ತ ನಾವು ಅದೇವಲ್ಲ.
ಕಾಕ ನಿನ್ ಮಾತ್ ಕೇಳಿ ನಾ ಹೋಗ್ತೀನಿ.
ಹಾ,
ಅವ ಕುಡಿಬಾರ್ದು, ನನ್ಗ 5 ಬಟ್ ಹಚ್ಬಾರ್ದು ಅಂತೇಳಿ ತೊರ್ವಿಲ್ ಅಕ್ಕ ಅವನ್ ಮೇಲೆ ಹಾನಿ ಮಾಡಂತೇಳು ಅಂದ್ರೆ ನಾ ಹೋಗ್ತೀನಿ, ಇಲ್ಲ ಅಂದ್ರೆ ನಾ ಹೋಗಂಗಿಲ್ಲ ಕಾಕ.
ತೊರಿಲಕ್ಕ ಬಾಯಿ ಆಣಿ ಮಾಡ್ಬೇಕ? ದೊಡ್ಡ ದೇವ್ರದ ಬೆಂಕಿ ಅಂತ ದೇವ್ರ ಮೇಲೆ ಆಣಿ ಇಡಬೇಡ.
ಅದಕ್ಕ ಹಾನಿ ಮಾಡಂತ ಹೇಳತ್ತೀನಿ ನಿನಗ, ಅವಾಗಾರ ಬಿಡ್ತೀಯನ ಅಂತಂದ.
ಹಾ ಈಗ ನಿನ್ನ ಆಣಿ ಒಟ್ಟ ಕುಡಿಯಂಗಿಲ್ಲ.
ನನ್ ಮೇಲೆ ಹಾನಿ ಮಾಡ್ತಾನ ಕಾಕ ಅವ.
ತೊರಿಲಕ್ಕ ಮೇಲೆ ಆಣಿ ಒಳತ್ತಾನ ಕುಡಿಯಂಗಿಲ್ಲ.
ನೋಡ್ ಕಾಕ, ನೋಡ್ ನೀನ.
ಈ ಉಗುಳಚ್ಚು ಯಾರು ಬಿಡಲ್ಲ ನೀ.
ಇಲ್ಲ ಅದು ಏನ ಬಂದಿತ್ತಲ್ರಿ ಬಾಯಿಗೆ.
ಅಂದ್ರ ಅವ ಬಿಡಂಗಿಲ್ಲ ಕಾಕ, ಬಿಡಂಗಿಲ್ಲ, ನಿನ್ ಕರ್ಕೊಂಡ್ ಹೋಗ್ತೀನಿ ಹೊಡಿತೀನಿ ಅಂತ ಹೇಳ್ತಾನವ.
ಏ ಹಂಗೇನ್ ಮಾಡ್ಲಕ್ ಹೋಗ್ಬೇಡ, ಇದು ನಾವು ಜವಾಬ್ದಾರಿಲಿ ಕಳಿಸ್ಲಾಕತ್ತೀವಿ ಈ ಸಲ. ನೀ ಸತ್ ಹಾ
ಆಯ್ತು ಹೇಳ್ರಿ,
ನೀ ಯಾವ ಗ್ಯಾರಂಟಿ ಮೇಲೆ ಕಳ್ಸ್ಕೊಡ್ತಿ ಕಾಕ? ನನ್ ಜೀವ ಬರ್ತಾನೋದ್ ಏನ್ ಗ್ಯಾರಂಟಿ ಅದ್ ಹೇಳ್ ಕಾಕ ನೀನು?
ಇಲ್ಲ ಇಲ್ಲ, ಬಿಡ್ತಾನ ಬಿಡ್ತಾನ, ನಮ್ಮ ಮಾತು ಕೇಳ್ತಾನ ನಾವು.
ಆಯ್ತು. ತೊರಿಲಕ್ಕ ಬಾಯಿ ಮೇಲೆ ಆಣಿ ಮಾಡ್ಬೇಕಿಲ್ಲ?
ಹಾ, ಏ ಉಗುಳಚ್ಚು ಯಾರು ಬೇಡ ಇಲ್ಲಿ.
ಮತ್ತ ಉಗುಳ ಹಚ್ಚು ಹಾನಿ ಮಾಡು.
ಇಲ್ಲ ಉಗುಳ ಚಾಲ ಅಲ್ಲೇ ಗುಡಿಗೆ ಹೋಗು ನಡಿ.
ಹಾ
ಏನಂತಿ ಕಾಕ ನೀನು?
ಹಾ ಬ್ಯಾಗ್ ತಗೋ, ಗುಡಿಗೆ ಹೋಗುಣ ಮಮ್ಮ.
ಹಾ, ಸಂಶಯ ಇತ್ತಂದ್ರೆ ಅಲ್ಲೇ ಗುಡಿಗೆ ಹೋಗೋಣ.
ಈಗ ಬ್ಯಾಗ್ ತಗೊಳ್ಳಿ, ಗುಡಿಗೆ ಹೋಗುನು, ಆನಿ ಮಾಡೇ ಊರಿಗೆ ಹೋಗುನು.
ಹಾ ಹಾ, ಆ ಕಡೆ ಹೋಗೋಣ.
ಅಲ್ಲಿ ಹಂಗ್ ಮಾಡಿದ್ರ
ಆತಿಲ್ಲ?
ಆಯ್ತು ಆಯ್ತು
ನಡೆಯಂಗಿಲ್ಲ, ಮೊದ್ಲೇ ಲಕ್ಕ ಬಾಳ್ ಬೆರ್ಕೆ ಅದಾಳ.
ಅದಕ್ಕ ಬೆರಿಕದಳತ್ತ ನಾನು ಅಲ್ಲೇ ಮಾಡ್ತಾನ ಅಂತ ಹೇಳತ್ತಲ್ಲ.
ನೀನ್ ಹಂಗ್ ದಿನ ಹಿಂಗ್ ಮಾಡಿ ಹಿಂಗ್ ಹಸ್ತಿಯಲ್ಲ, ಮತ್ ಹಂಗೆ ಮಾಡ್ತೀಯ ಅಲ್ಲಿ.
ಈಗ ಮಾಡುದಿಲ್ಲಲ್ವಾ?
ನೋಡ್ ಕಾಕ, ನಿನ್ ನಂಬ್ ಬರಾಕತ್ತೀನಿ ನಾನು, ಇವ್ನಂತ್ರು ನಾನ್ ನಂಬುದೇ ಇಲ್ಲ, ಈಗ ಹೇಳ ಹತ್ತೀನಿ.
ಆಯ್ತು ಆಯ್ತು, ನಾ ಎಲ್ಲ ತಾಕೀತ್ ಮಾಡಿ ಕಳಿಸ್ತೇನೆ, ನೀ ಏನು ಕಾಳಜಿ ಮಾಡ್ಲಕ್ ಹೋಗಬೇಡ. ಹಂಗೆ ಏನಿತ್ತು ನನಗೆ ಫೋನ್ ಮಾಡಿ ಬಂದು ಬಿಡ್ತಾನ ನಾ.
ಹಾ ಇದು ನಡಿ ನಡಿ ನಡಿ,
ಹಾ ರೀ ಕಾಕ,
ಹಾಂ ಆಯ್ತು ತಂಗಿ, ಇನ್ನು ಎಲ್ಲ ನಿನ್ನ ಬ್ಯಾಗ್ ಈಗ ತೊಗೊಂಡು ಅರಿಬಿ ಗಿರ್ಬಿ ಬ್ಯಾಗ್ನ ಹಾಕಾರೋ ಸಜ್ಜು ಮಾಡ್ಕೊಂಡು ಹೋಗಿ ಇನ್ನು ಕಳಿಸಿಬಿಡ್ತೇವೆ ನೀನು ನಡಿವ.
ಸರಿ ರೀ ಕಾಕ. ಹೋಗ್ತೀನಿ ಬಾ ಮಗ್ನ, ಹೆಂಗ್ ಬರ್ತೀನಿ? ಒಂದ ಬ್ಯಾಗ್ ಒಳಗ ಒಂದ ಸೀರೆ ಇಟ್ಕೊಂಡ ಬರ್ತೀನಿ.
ಬ್ಯಾಗ್ ತುಂಬ್ಕೊಂಬರ್ರಿ ಮಮ್ಮಾಕಿ.
ಹಾಂ ಹಾಂ, ಬರ್ಲಿ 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 ಬರ್ಲಿ.
ಆನಿ ಮಾಡ್ತಾನಲ್ಲ, ಹೌದಿಲ್ಲ?
ಹೌದು.
ನಾ ತಪ್ಪಿ ನಾ ಹೆಂಗ ಅನಸ್ತೀನಿ ನಿನಗೀಗ?
ಏ ನೀ ಕರೆ ಇದ್ರೆ ಏನಪ್ಪ ಬೇಕಾದಲ್ಲೇ. ಹಾಂ, ಈಗ ಬರೋಬರಿದೆ.
ನಾ ಈಗ ಹೆಂಗ ಅನ್ಸಾತನ?
ಹಾಂ
ಬರ್ರಿ ಮಮ್ಮ, ಮತ್ತೆ ಚೀಲ ತೊಗೊಂಡು ಅವ್ರ ಅನ್ನಗಟ್ಟ ಮಾತಾಡ್ಸುನು. ಮತ್ತೆ ಅವ ಮಾತಾಡಂಗಿಲ್ಲ, ಅವ ಭಾಳ ನಮ್ಮ ಜೋಡಿನ ಮಾತಾಡಲ್ಲ.
ಆಯ್ತು ಆಯ್ತು, ಅದಲ್ಲ ಇಲ್ಲೇ ಸಾಬೂನು ಅದಲ್ಲ ಇಲ್ಲೇ. ನಾ ಅದೆಲ್ಲ ಹೇಳ್ತೀನಿ ಹಿರೇ ಮನುಷ್ಯ.
ಅಣ್ಣ ಹೋಗ್ ಬರ್ತೀನಿ.
ಹೋಗ್ಬಾರ್ದು ತಂಗಿ, ಮೊದ್ಲೇ ಮತ್ತೆ ಇದು ಮಾಡಿದಾನ, ಮತ್ತೆ ದಾರು ಕುಡ್ದು ಏನಾರು ಮಾಡಿದ್ದಾನ.
ಅದಕ್ಕ ಅಣ್ಣ ನಾನು ಒಂದ ಸೀರೆ ಒಂದ ಬ್ಯಾಗ್ನಾಗ ಒಯ್ಯಾಕ್ ಹತ್ಬಿಟ್ಟಿನಿ.
ಹಂಗೇನಿದ್ರೆ ಫೋನ್ ಮಾಡುತ್ತ ಬರುವ, ಬಂದು ಕರ್ಕೊಂಡು ಬಂದು ಬಿಡ್ತೇನೆ.
ಹಾ ಅಣ್ಣ ಹೋಗ್ ಬರ್ತೀನಿ.
ಹಾಂ, ಹೋಗಿ ಬಾವ.
ಏನು ಕುಡಿಯಲ್ಲ ಬೀಗ್ರ, ಕುಡಿಯಲ್ರಿ.
ಇಲ್ಲ ಸಾಬೂನು ಎಲ್ಲ ಹೇಳಿನ ಹೇಳ.
ಏನು ಹೇಳ್ತೀರಿ? ಹೇಳಿ 3-4 ತಿಂಗಳಾಯ್ತು ನಮ್ಮ ತಂಗಿ ಕೂತು.
ಇರ್ಲಿ ಇರ್ಲಿ, ಇದು ಎಲ್ಲ ತಾಕೀತ್ ಮಾಡಿ, ನಾ ತಾಕೀತ್ ಮಾಡಿ ಎಲ್ಲ ಅವಿಗೆಲ್ಲ ತಿಳಿಸಿ ಹೇಳಿನಿ.
ಬಾ. ನೋಡ್ಲ, ನಿಮ್ ಕುಮ್ಮಕ್ ಕೊಟ್ಟು ಹಿರಿಯರಿಗೆ ಕರ್ಕೊಂಡು ಹೋಗ್ರಿ.
ತೋ ಬ್ಯಾಗ್ ಇಟ್ಕೋ
ಹ್ಞೂ ಆಯ್ತು, ಇರ್ಲಿ ತಗೋ, ಏನಾಗಂಗಿಲ್ಲ.
ಏ ವಾಜ್ಯ ಆಗೈತೆ.
ಬಾ ಬಾ, ಇರ್ಲಿ ಬಾ ಬಾ.
ಬಾ.
ಹೋಗಿ ಬಾರವ್ವ.
ಅಣ್ಣ ಹೋಗ್ ಬರ್ತೀನಿ.
ಹಾಂ, ಹೋಗಿ.